ಒಂದು ದಟ್ಟವಾದ ಕಾಡು. ಆ ಕಾಡಿನಲ್ಲಿ ಆನೆಗಳ ಗುಂಪೊಂದು ಮೇಯುತ್ತಾ ಇತ್ತು. ಆನೆಗಳ ಗುಂಪಿನಲ್ಲಿ ಕೆಲವು ಮರಿಗಳು ಕೂಡ ಇದ್ವು. ಕಾಡಿನಲ್ಲಿ ಹುಲ್ಲು ಮತ್ತು ಬಿದಿರನ್ನು ಮೇಯುತ್ತಾ ಗುಂಪು ಮುಂದೆ ಮುಂದೆ ಸಾಗ್ತಿತ್ತು. ಆನೆಯ ಗುಂಪಿನಲ್ಲಿದ್ದ ಒಂದು ಮರಿಗೆ ಅಕಸ್ಮಾತ್ ಎಂಬಂತೆ ಒಂದು ಚಿಟ್ಟೆ ಕಣ್ಣಿಗೆ ಬಿತ್ತು. ಚಿಟ್ಟೆ ಆನೆಯ ಗುಂಪಿನ ಜೊತೆಯಲ್ಲೇ ಮುನ್ನಡೆಯುತ್ತಿತ್ತು. ಚಿಟ್ಟೆ ಹಾರುತ್ತಿದ್ದ ರೀತಿ, ರೆಕ್ಕೆಗಳನ್ನು ಬಡಿಯುತ್ತಿದ್ದ ಪರಿಯನ್ನು ನೋಡುತ್ತಾ ಆನೆ ಮರಿ ನಿಧಾನವಾಗಿ ನಡೆಯತೊಡಗಿತು. ಮರಿಯ ನಡಿಗೆ ನಿಧಾನವಾಗಿದ್ರಿಂದ ಅದು ಗುಂಪಿನಿಂದ ಸ್ವಲ್ಪ ದೂರ ಉಳಿಯಿತು. ಗುಂಪಿನ ಜೊತೆ ಜೊತೆಯಲ್ಲೇ ಇದ್ದ ಚಿಟ್ಟೆ ಥಟ್ಟಂತ ತನ್ನ ದಿಕ್ಕನ್ನ ಬದಲಿಸ್ಬಿಡ್ತು. ಚಿಟ್ಟೆ ಹಾರುವುದನ್ನೇ ನೋಡುತ್ತಾ ನಡೆಯುತ್ತಿದ್ದ ಮರಿ ಚಿಟ್ಟೆಯನ್ನೇ ಹಿಂಬಾಲಿಸ್ತು. ಚಿಟ್ಟೆ ಕ್ಷಣ ಕ್ಷಣಕ್ಕೂ ಒಂದು ಹೂವಿನಿಂದ ಇನ್ನೊಂದು ಹೂವಿನ ಮೇಲೆ ಕೂಡ್ತಿತ್ತು. ಆ ಭಂಗಿಯನ್ನು ಆನೆ ಮರಿ ಆನಂದಿಸ್ತಿತ್ತು. ಚಿಟ್ಟೆಯನ್ನೇ ಹಿಂಬಾಲಿಸಿ ಬರುತ್ತಿದ್ದ ಮರಿಗೆ ತಾನು ಗುಂಪಿನಿಂದ ದೂರ ಬಂದಿದ್ದು ಗಮನಕ್ಕೆ ಬರಲಿಲ್ಲ. ಸ್ವಲ್ಪ ಸಮಯದ ನಂತರ ಚಿಟ್ಟೆ ಮೇಲೆ ಹಾರುತ್ತಾ ಹಾರುತ್ತಾ ಒಮ್ಮೆಲೆ ಮಾಯವಾಗ್ಬಿಡ್ತು. ಆನೆ ಮರಿಗೆ ಮುಂದೆ ಎಲ್ಲಿ ಹೋಗುವುದೆಂದು ತಿಳಿಯದಾಯಿತು. ಅದು ಹಿಂದೆ ತಿರುಗಿ ನೋಡ್ತು. ಅದರ ಅಮ್ಮ ಮತ್ತು ಉಳಿದ ಆನೆಗಳು ಯಾವ್ಯಾವೂ ಕಾಣಲಿಲ್ಲ. ಅದಕ್ಕೆ ಏನು ಮಾಡುವುದೆಂದು ತೋಚದೆ ಅಲ್ಲೇ ನಿಂತ್ಬಿಡ್ತು. ಆನೆ ಮರಿಗೆ ಏನೋ ಶಬ್ದ ಕೇಳಿಸಿದಂತಾಗಿ ಅದು ಅಲ್ಲಿಯೇ ಒಂದು ಕ್ಷಣ ನಡುಗ್ತು. ಹುಲಿ ಸಿಂಹವೇನಾದರೂ ಬಂದರೆ ನನ್ನ ಗತಿ ಏನಪ್ಪ ಅಂತ ಹೆದರಿಕೆ ಶುರುವಾಯಿತು. ಆನೆ ಮರಿ ಸ್ವಲ್ಪ ಹೊತ್ತು ಹಾಗೆ ನಿಂತ್ಕೊಂಡ್ತು. ಅದು ಮತ್ತೆ ಕಿವಿಗೊಟ್ಟು ಕೇಳಿಸ್ಕೊಂಡ್ತು. ಜುಳು ಜುಳು ಎನ್ನುವ ಸಪ್ಪಳ ಕೇಳ್ತು. ಆ ಸಪ್ಪಳ ನೀರು ಹರಿಯುವ ಸಪ್ಪಳ ಎಂದು ಮನವರಿಕೆಯಾದ ಮೇಲೆ ಆನೆ ಮರಿ ನೀರಿರುವ ದಿಕ್ಕಿನ ಕಡೆಗೆ ನಡೆಯತೊಡಗಿತು. ಕಾಡಿನಲ್ಲಿ ಸ್ವಲ್ಪವೇ ದೂರ ನಡೆಯಿತು. ಅಲ್ಲಿ ಒಂದು ಪುಟ್ಟ ಹಳ್ಳ ಹರಿಯುತ್ತಿರುವುದು ಕಾಣಿಸ್ತು. ನೀರನ್ನು ನೋಡಿದ್ದೇ ತಡ ಆನೆ ಮರಿಗೆ ಬಾಯಾರಿಕೆ ಅನ್ನಿಸ್ತು. ಅದು ನೀರು ಕುಡಿಯಲು ಹಳ್ಳದ ಸಮೀಪಕ್ಕೆ ಬರತೊಡಗಿತು. ಅದೇ ಹಳ್ಳದ ಇನ್ನೊಂದು ದಂಡೆಗೆ ಹಬ್ಬಿದ್ದ ಪೊದೆಯೊಳಗೆ ಒಂದು ಹುಲಿ ಕುಳಿತಿತ್ತು. ಅದು ಬೆಳಗ್ಗೆಯಿಂದಲೂ ಬೇಟೆಗಾಗಿ ಹೊಂಚಾಕ್ತಿತ್ತು. ಯಾವ ಪ್ರಾಣಿಯೂ ನೀರು ಕುಡಿಯಲು ಹಳ್ಳದ ಕಡೆಗೆ ಬಂದಿರಲಿಲ್ಲ. ಆದ್ರಿಂದ ಹುಲಿಗೆ ಬಹಳ ಬೇಸರವಾಗಿ ಕೋಪ ಬಂದಿತ್ತು. ಆನೆ ಮರಿ ಹಳ್ಳದ ಸಮೀಪಕ್ಕೆ ಬರುತ್ತಿರುವುದನ್ನು ಹುಲಿ ಗ್ರಹಿಸಿತು. ಅದು ಬಹಳ ಜಾಗೃತೆಯಿಂದ ಆನೆ ಮರಿಯನ್ನು ದಿಟ್ಟಿಸಿ ನೋಡತೊಡಗಿತು. ಆನೆ ಮರಿ ನೀರು ಕುಡಿಯಲು ಬಗ್ಗಿದಾಗ ಅದನ್ನು ಹಿಡಿಬೇಕು ಎಂದುಕೊಂಡು ಕಾಯತೊಡಗಿತು. ಇತ್ತ ಕಡೆ ಆನೆಗಳ ಗುಂಪಿನಲ್ಲಿ ತನ್ನ ಮರಿಯನ್ನು ಕಾಣದೆ ಮರಿಯ ಅಮ್ಮ ಕಂಗಾಲಾಗಿ ಹೋಯಿತು. ಅದು ಗುಂಪು ನಡೆದು ಬಂದ ದಾರಿಯಲ್ಲಿ ಹಿಂದಕ್ಕೆ ಬಂದಿತು. ಅಲ್ಲಿ ಒಂದು ಕಡೆ ತನ್ನ ಮರಿಯ ಹೆಜ್ಜೆಯ ಗುರುತುಗಳು ಕಂಡುಬಂದವು. ಆ ಹೆಜ್ಜೆಯ ಗುರುತುಗಳನ್ನೇ ಹಿಂಬಾಲಿಸ್ಕೊಂಡು ಜೋರಾಗಿ ಓಡ್ತಾ ಓಡ್ತಾ ಅಮ್ಮ ಬಂದಿತು. ಆನೆ ಮರಿಯು ಬಗ್ಗಿ ನೀರನ್ನು ಕುಡಿಯತೊಡಗಿತು. ಹುಲಿ ಪೊದೆಯಲ್ಲಿರುವುದನ್ನು ಅದು ಗಮನಿಸಿರಲಿಲ್ಲ. ಅಮ್ಮ ಆನೆ ಬರುವುದಕ್ಕೂ ಪೊದೆಯಲ್ಲಿದ್ದ ಹುಲಿ ಆನೆ ಮರಿಯ ಕಡೆಗೆ ಜಿಗಿಯುತ್ತಿರುವುದಕ್ಕೂ ಒಂದೇ ಆಯಿತು. ಹುಲಿ ಜಿಗಿಯುತ್ತಿರುವುದನ್ನು ನೋಡಿದ್ದೇ ತಡ, ಮರಿಯ ಅಮ್ಮ ಹುಲಿಯ ಕಡೆಗೆ ತನ್ನ ಸೊಂಡಿಲನ್ನು ಜೋರಾಗಿ ಬೀಸ್ತು. ಅದರ ಹೊಡೆತಕ್ಕೆ ಹುಲಿಯು ಮಾರುದ್ದ ಹೋಗಿ ಧಪ್ ಎಂದು ನೆಲದ ಮೇಲೆ ಬಿದ್ದುಬಿಡ್ತು. ಸ್ವಲ್ಪ ಸಮಯದಲ್ಲೇ ಸಾವರಿಸ್ಕೊಂಡ ಹುಲಿ ಎದ್ದು ನಿಂತು ತಿರುಗಿ ನೋಡ್ತು. ಮರಿಯ ಅಮ್ಮ ತನ್ನನ್ನೇ ದುರ್ಗುಟ್ಕೊಂಡು ನೋಡುತ್ತಿತ್ತು. ಇದರಿಂದ ಭಯಗೊಂಡ ಹುಲಿ, ಈ ಆನೆ ಮರಿಯ ಸಹವಾಸವೇ ಬೇಡ, ಬೇರೆ ಯಾವುದಾದ್ರೂ ಸಣ್ಣ ಪ್ರಾಣಿಯನ್ನು ಬೇಟೆ ಆಡಿದ್ರಾಯ್ತು ಎಂದುಕೊಂಡು ಅಲ್ಲಿಂದ ಕಾಲ್ಕಿತ್ತಿತು. ಹುಲಿಯು ಓಡಿ ಹೋಗಿದ್ರಿಂದ ಅಮ್ಮ ಆನೆಗೆ ನೆಮ್ಮದಿಯಾಯಿತು. ಅಂತೂ ತನ್ನ ಮರಿ ಸಿಕ್ತಲ್ಲ ಎಂದು ಅಮ್ಮ ಆನೆ ಸಂತೋಷ ಪಡ್ತು. ಮರಿಯನ್ನು ಮುದ್ದಿಸ್ತಾ ತನ್ನ ಗುಂಪಿನತ್ತ ಕರೆದೊಯ್ತು.